Captain, Captain, I love you, Captain.
Bigg Boss season ಹನ್ನೊಂದು ಶುರುವಾಗಿದ್ದು ಒಂದಷ್ಟು ಗಲಾಟೆಯ ಮೂಲಕ ಮೊದಲನೇ ವಾರ ಕಳಿತು, ಒಂದು ಎಲಿಮಿನೇಷನ್ ಕೂಡ ಆಗಿ ಹೋಯಿತು. ಎರಡನೇ ವಾರಕ್ಕೆ ಈಗಾಗಲೇ ಬಿಗ್ ಬಾಸ್ ಸೀಸನ್ ಹನ್ನೊಂದು ಕಾಲಿಟ್ಟಾಗಿದೆ, ಹೊಸ ಕ್ಯಾಪ್ಟನ್ ನೇಮಕ ಕೂಡ ಆಗಿದೆ. ಇದರಲ್ಲಿ ಪ್ರಮುಖವಾಗಿ ಲಾಯರ್ ಜಗದೀಶ್ ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ನಾನಂತೂ ಕಾಣಿಸ್ಕೊಳ್ಳೇಬೇಕು ಅಂತ ಈಗಾಗಲೇ ಮನೆ ತುಂಬ ಓಡಾಟವನ್ನ ಮಾಡ್ತಾ ಇದ್ದಾರೆ. ಇಷ್ಟು ದಿನಗಳ ಕಾಲ ಸ್ವರ್ಗ ನಿವಾಸಿಯಾಗಿದ್ದ ಜಗದೀಶ್ ಈಗ ನರಕ ನಿವಾಸಿಯಾಗಿ ಸ್ವರ್ಗ ನಿವಾಸಿಗಳಿಗೆ ನರಕ ತೋರ್ಸಕ್ಕೆ ಹೊರಟಿದ್ದಾರೆ. ಜೊತೆಗೆ ಒಂದಷ್ಟು ಟಾಂಟ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಕ್ಯಾಪ್ಟನ್ Hamsa ಅವ್ರಿಗೆ ಸಿಕ್ಕಾಪಟ್ಟೆ ಗೋಳು ಹುಯ್ಕೊಳ್ತಾ ಇದ್ದಾರೆ. ಮೊದಲನೇ ದಿನ ತಮಗೆ ಇಂತಿಂಥದ್ದೇ ಬೇಕು ಅಂತ ಗೋಳು ಹುಯ್ಕೊಂಡಿದ್ರು. ಜೊತೆಗೆ ನನ್ನ ಅಂಡರ್ವೇರ್ನ ನೀವು ಟಚ್ ಮಾಡಬೇಡಿ, ಅದು ನನ್ನ ಪ್ರೈವೇಸಿ ಅಂತ ಎಲ್ಲ ಒಂದಷ್ಟು ಟಾಂಟನ್ನು ಕೊಟ್ಟಿದ್ರು. ತಲೆನೋವು ಬರೋ ರೀತಿಯಲ್ಲಿ ನಡ್ಕೊಂಡಿದ್ರು. ಆದರೆ ಎರಡನೇ ದಿನ ಒಂದಷ್ಟು ಫ್ಲರ್ಟನ್ನು ಮಾಡ್ತಾ ಇದ್ದಾರೆ. ಕಲರ್ಸ್ ಕನ್ನಡ ಈಗ ತಾನೇ ಒಂದು ಪ್ರೋಮೋವನ್ನ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಎಷ್ಟರ ಮಟ್ಟಿಗೆ ಫ್ಲರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ Hamsa ಅವರು ಕೂಡ ನಾಚ್ಕೋಬೇಕು, ಅಷ್ಟರ ಮಟ್ಟಿಗೆ ಫ್ಲರ್ಟ್ ಮಾಡ್ತಾ ಇದ್ದಾರೆ. ಕೆಲವೊಮ್ಮೆ ಆ ಫ್ಲರ್ಟು Hamsa ಅವ್ರಿಗೆ ಇರಿಟೇಷನ್ ಕೂಡ ಆಗ್ತಾ ಇದೆ. ನಿನ್ನೆಯಿಂದ ಕೂಡ ಒಂದಷ್ಟು ಫ್ಲರ್ಟ್ ಅನ್ನ ಶುರು ಮಾಡ್ಕೊಂಡಿದ್ದಾರೆ. ಸೀರಿಯಲಿ ಬಹಳ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಫ್ಲರ್ಟ್ ಅನ್ನ ಶುರು ಮಾಡಿದಂಥವ್ರು ಇವತ್ತಿನ ಎಪಿಸೋಡ್ನಲ್ಲಿ ಆ ಫ್ಲರ್ಟ್ ಹೆಚ್ಚಿಗೆ ಆಗಿರುತ್ತೆ. ಅದನ್ನ ಬಹಳ ಕಾಮಿಕ್ ಆಗಿ ಇಲ್ಲಿ ಪ್ರೋಮೋದಲ್ಲಿ ತೋರಿಸಲಾಗಿದೆ. ಇವತ್ತಿನ ಎಪಿಸೋಡ್ನಲ್ಲಿ ಕ್ಯಾಪ್ಟನ್ ಹಂಸಗೆ ಪ್ರಪೋಸೇ ಮಾಡೇ ಬಿಡ್ತಾರೆ ಲಾಯರ್ ಜಗದೀಶ್. ಅದರಲ್ಲೂ ಸೂಟು ಬೂಟು ಹಾಕೊಂಡು ಪ್ರಪೋಸ್ ಮಾಡೋ ರೀತಿಯೇ ಸಖತ್ ಕಾಮಿಕ್ ಆಗಿದೆ. ಜೊತೆಗೆ ನನಗೆ ಚಿಕನ್ ಮಂಚೂರಿಯನ್ ಬೇಕು, ತಂದು ಕೊಡ್ಲಿಲ್ಲ ಅಂದ್ರೆ ನಿಮ್ಮನ್ನೇ ಮಂಚೂರಿಯನ್ ಮಾಡ್ಕೊಂಡು ತಿನ್ಬಿಡ್ತೀನಿ ಅನ್ನೋದೆಲ್ಲ ಈ ಒಂದು ಪ್ರೋಮೋದಲ್ಲಿ ಬಿಡಲಾಗಿದೆ. ಕ್ಯಾಪ್ಟನ್ಗೆ ಮರ್ಯಾದೆ ಕೊಡಿ ಅಂತ ಕ್ಯಾಪ್ಟನ್ ಹೇಳ್ತಾ ಇದ್ರೆ ಅದನ್ನ ತುಂಬಾ ಕಾಮಿಕ್ ವೇನಲ್ಲೇ ಜಗದೀಶ್ ಅವರು ತಗೊಂಡು ಹೋಗ್ತಾ ಇದ್ದಾರೆ. ಜಗದೀಶ್ ಅವ್ರನ್ನ ಇಷ್ಟು ದಿನ ರೆಬಲ್ ಆಗಿ ಬಿಗ್ ಬಾಸ್ನ ಕಂಟೆಸ್ಟೆಂಟ್ಗಳು ನೋಡ್ತಾ ಇದ್ರು. ಆದ್ರೆ ಈಗ ನೋಡೋ ರೀತಿನೇ ಬದಲಾಗಿದೆ. ಯಾಕೆ ಅಂತಂದ್ರೆ ಜಗದೀಶ್ ಅವರು ಈಗ ತಮ್ಮನ್ನ ತಾವು ತೊಡಗಿಸಿಕೊಂಡು ಒಂದಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಎಪಿಸೋಡ್ನಲ್ಲಿ ಬಾತ್ರೂಮ್ ಅನ್ನ ಸಂಪೂರ್ಣವಾಗಿ ಕ್ಲೀನ್ ಮಾಡಿದ್ರು. ಜೊತೆಗೆ ಕ್ಯಾಪ್ಟನ್ ಜೊತೆ ಒಂದಷ್ಟು ಫ್ಲರ್ಟ್, ಒಂದಷ್ಟು ತಲೆನೋವನ್ನ ಕೂಡ ಕೊಟ್ಟಿದ್ರು. ಅದನ್ನ ಕಂಟೆಸ್ಟೆಂಟ್ಗಳು ಮೆಚ್ಕೊಂಡಿದ್ರು. ಆದ್ರೆ ಈಗ ಅದು ಡಬಲ್ ಆಗ್ತಾ ಇದೆ. ಮನೆಯಲ್ಲಿ ಕ್ಯಾಪ್ಟನ್ನ ಇಂಪ್ರೆಸ್ ಮಾಡಲು ಜಗದೀಶ್ ಒಂದಷ್ಟು ಹರಸಾಹಸನ ಕೂಡ ಪಡ್ತಾ ಇದ್ದಾರೆ. ನನ್ನ ಕಣ್ಣು ನಿನ್ನ ಮೇಲೆ, ನಿನ್ನ ಕಣ್ಣು ನನ್ನ ಮೇಲೆ ಅಂತ ಒಂದಷ್ಟು ಹಾಡನ್ನು ಕೂಡ ಹಾಡ್ತಾರೆ. ಫೈನಲ್ ಆಗಿ ಪ್ರೋಮೋದಲ್ಲಿ ಮುಂಗಾರು ಮಳೆ ಅನಿಸುತ್ತಿದೆ ಹಾಡನ್ನ ಸ್ಕೂಪ್ ಕೂಡ ನಡೆಸಲಾಗುತ್ತೆ. ಒಟ್ನಲ್ಲಿ ಜಗದೀಶ್ ಅವ್ರನ್ನ ರೆಬಲ್ ಆಗಿ ನೋಡ್ತಾ ಇದ್ದಂತ ಕಂಟೆಸ್ಟೆಂಟ್ಗಳು ಇನ್ಮೇಲೆ ಲವರ್ ಬಾಯ್ ಆಗಿ ನೋಡಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಎಪಿಸೋಡ್ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.